ವಿಮಾನ ನಿಲ್ದಾಣ ಮಾಡೋದಕ್ಕೆ ಜಾಗ ಪರಿಶೀಲನೆ ಕೂಡ ಮಾಡ್ಕೊಂಡು ಹೋಗಿದ್ದಾರೆ ಇದ್ರ ಬಗ್ಗೆ ನಿಮ್ಮ ರೈತರ ಒಂದು ಒಪಿನಿಯನ್ ಏನಿದೆ ಸರ್ ಈಗ ಏನಾಗಿದೆ ಅಂದ್ರೆ ನಾವು ರೈತರಾಗಿದ್ದೀವಿ ಈ ನೆಲಮಂಗ್ಲ ತಾಲೂಕಲ್ಲಿ ವಿಧಾನಸೌಧಕ್ಕೆ ನಮಗೆ ಬರೋ ಭಾಗ ಅದು ಈಗ ರೈತರು ಪಾಪ ಬಹಳ ದಿಕ್ಕೆ ಹೋಗ್ತಾರೆ ಅಲ್ಲಿ ಒಂದು ಸುಮಾರು ಅಡಿಕೆ ಗಿಡ ತೋಟ ಕೆಲವರು ಬಡವರೆಲ್ಲ ತುಂಬಾ ಬಡವರು ತೊರೆ ಮಗ್ಲಲ್ಲಿ ಇರೋದ್ರಿಂದ ನೀರು ಸೋಕನೆ ಚೆನ್ನಾಗೈತೆ ಅಂತ ಹೇಳಿ ಪಾಪ ರೈತರು ಚೆನ್ನಾಗಿ ಬಾಳೆ ತೆಂಗು ಅದು ಇದು ಹಾಕೊಂಡು ಚೆನ್ನಾಗಿ ಯಾವ್ದು ಏನೋ ಬೆಳೆ ಬೆಳ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದಾರೆ ಹಂಗಾಗಿ ಈಗ ಏನಾಗಿದೆ ಅಂದ್ರೆ ಇವರು ಏರ್ಪೋರ್ಟ್ ಮಾಡೋದ್ರಿಂದ ಪಾಪ ಸುಮಾರು ಜನ ಬಡವರೇ ಇರೋದು ಆ ಲೈನ್ ಅಲ್ಲಿ ನಾನು ನೋಡಿದಂಗೆ ಯಾರು ಅಂತ ಅತಿ ಸೌಕರ್ಯ ಯಾರು ಇಲ್ಲ ಎಲ್ಲ ರೈತರು ಬಾ ತುಂಬಾ ಬಡವರುಗಳು ಇರೋದು ಹಂಗಾಗಿ ಏರ್ಪೋರ್ಟ್ ಅಲ್ಲಿ ಬೇಡ ಅನ್ಸುತ್ತೆ ನಮ್ಗೆಲ್ಲಾರ್ಗು ಈಗ ಸರ್ಕಾರ ಈಗ ಕೇಂದ್ರ ಸರ್ಕಾರ ಈಗ ಆರ್ಡರ್ ಮಾಡಿಬಿಟ್ಟಿದೆ ಅಂತ ಮಾಡ್ತಾರೆ ಈಗ ನಾವೆಲ್ಲ ಗಲಾಟೆ ಮಾಡಿ ನಿಲ್ಸೋದಕ್ಕೆ ಏನಾಗಿದೆ ಮೇಲೆ ನೈಟ್ ಹೊತ್ತು ಸಾಯಂಕಾಲದ ಹೊತ್ತು ಡೋನ್ ಟ್ರಂಪ್ ಬಿಟ್ಟು ಏನೋ ಮಾಡ್ತಾ ಇದ್ದಾರೆ ಬಟ್ ರೈತರುಗಳಿಗೆ ಅನಂತ ಅನನುಕೂಲ ಆಗುತ್ತೆ ಹಂಗಾಗಿ ರೈತರು ಪರವಾಗಿ ನಾವು ನಿಲ್ತಾ ಈಗ ನಾವು ಈಗ ಹೋರಾಟ ಮಾಡ್ಬೇಕು ಅಂತ ಹೊಲ್ಟಿದ್ದೀವಿ ನಾವು ಈಗ ಜನ ಸಂಪರ್ಕ ಎಲ್ಲ ಮಾಡಿದ್ದೀನಿ ಆಲ್ರೆಡಿ ಸೋಲೂರು ಹುಬ್ಲಿ ಭಾಗದಲ್ಲಿ ರೈತರುಗಳು ಇದು ಅದೇ ಇದೆ ನಮ್ದು ಅದೇ ಒಂದು ಇದಿದೆ ರೈತರುಗಳು ತೊಂದರೆ ಆಗದ್ ಬೇಡ ತುಂಬಾ ದಿನ ಹಂಗೆ ಪಾಪ ರೈತರು ಅದರೊಳಗೆ ಜೀವನ ಮಾಡ್ಕೊಂಡು ತೊಂದರೆ ಆಗೋದ್ ಬೇಡ ಅಂತ ಹೇಳಿ ಏರ್ಪೋರ್ಟ್ ಇಲ್ಲಿ ಬೇಡ ಅಂತ ಹೇಳ್ತಾ ಇದೀವಿ ನಾವು ಸರ್ ಮೊನ್ನೆ ಅಷ್ಟೇ ಒಂದು ಮೀಟಿಂಗ್ ಕೂಡ ಮೀಟಿಂಗ್ ಅಲ್ಲಿ ನೆನ್ಮ್ಲಾ ಶಾಸಕರು ಹೇಳಿದಾರೆ ಇಲ್ಲ ರೈತರು ಪರವಾಗಿ ನಾನು ನಿಲ್ತೀನಿ ಏನಾದ್ರೂ ಪ್ರಾಬ್ಲಮ್ ಈ ತರ ಏನಾಗಿ ಅವ್ರು ಇಲ್ಲಿ ಪಟ್ಟ ಹಿಡಿದ್ ಮಾಡಿದ್ರೆ ನಾನು ಶಾಸಕ ಸಂಘಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಶಾಸಕ ಇದಕ್ಕೇನೆ ಅಂತ ಹೇಳಿ ನಾನು ನಿಮ್ ದಿಕ್ಕು ನಿಮ್ಗೆ ಹೋರಾಟ ಮಾಡ್ತೀನಿ ನಿಮ್ ಜೊತೆ ಅಂತ ಹೇಳಿದ್ದಾರೆ ಅದ್ರ ಬಗ್ಗೆ ನನಗೂ ಹೆಮ್ಮೆ ಅನ್ಸುತ್ತೆ ಹಂಗಾಗಿ ನಾನು ಈಗ ಅವ್ರ ಪರವಾಗಿ ನಾನು ಒಬ್ಬ ಈ ಕ್ಷೇತ್ರಕ್ಕೆ ನಾನು ಎರಡು ಬಾರಿ ಮೂರು ಬಾರಿ ಎಮ್ ಎಲ್ ಎನ್ಗೆ ಕಂಟೆಸ್ಟ್ ಮಾಡಿದಂತ ವ್ಯಕ್ತಿ ಆ ನಾನೇನ್ ಮಾಡ್ತಾ ಇದ್ದೀನಿ ಈಗ ಅಂದ್ರೆ ನಾನು ನನ್ನ ಜನ ಅಭಿಪ್ರಾಯ ಎಲ್ಲ ಕೇಳಿದ್ದೀನಿ ನಿನ್ನೆ ಮನೆಯೆಲ್ಲ ಹೋಗಿ ನಾವು ಹೋರಾಟ ಮಾಡೋಣ ಸರ್ ನಮ್ ನೀವು ನಿಮ್ಮ ಜೊತೆ ಇರ್ತೀನಿ ಅಂತ ನಾನು ಹೇಳಿದಿನಿ ಅವ್ರ ಜೊತೆ ನಾನು ಹೋರಾಟಕ್ಕೆ ನಿಂತ್ಕೊಂತೀನಿ ಈಗ ಕೂಡ್ಲೇನೆ ಅದನ್ನು ನಿಲ್ಲಿಸಬೇಕು ಬೇರೆ ಕಡೆ ಎಲ್ಲ ಮಾಡ್ಕೊಳ್ಳಿ ಪಾಪ ಈಗ ಬಹಳ ರೈತರು ಬಡವರು ಇರೋದ್ರಿಂದ ಇಲ್ಲಿ ಬೇಡ ಅಂತ ನಮ್ಮ ಅನ್ಸಿಕೆ ಇಲ್ಲೇನಾದ್ರೂ ಇದು ಮಾಡಿದ್ರೆ ಖಂಡಿತ ನಾವು ಉಗ್ರ ಹೋರಾಟ ಮಾಡ್ತೀವಿ ಇಡೀ ನಮ್ಮ ಸೋಲೂರು ಹುಬ್ಳಿ ಜನ ಏನು ವ್ಯಾಪ್ತಿಗೆ ಬರೋ ಅಂತ ಏನು ಸರ್ವೆ ಮಾಡ್ತಾ ಇದ್ದೀನಿ ಈಗ ಏರ್ಪೋರ್ಟ್ಗೆ ಏನು ಸರ್ವೆ ಆ ಜಾಗ ಭಾಗದ ಜನ ಎಲ್ಲಾ ನನಗೆ ಬೆಂಬಲ ಕೊಡ್ತೀವಿ ಅಣ್ಣ ನೀವು ಜೊತೆಗೆ ಜೊತೆಗಿರ್ಬೇಕು ಅಂತ ಹೇಳಿದ್ದಾರೆ ಖಂಡಿತ ನಾನು ಅವ್ರ ಜೊತೆ ಹೋಗಿ ನಾನು ಹೋರಾಟ ಅಂತೂ ಖಂಡಿತ ಮಾಡ್ತೀನಿ ಬಿ ರಾಮಯ್ಯ